ನಮಸ್ಕಾರ ನನ್ನ ಈ ಹಿಂದಿನ ವಿಡಿಯೋದಲ್ಲಿ ಈ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯವ್ಯಾಪ್ತಿಯನ್ನು ಹೇಳುವಂಥ ಸಂದರ್ಭದಲ್ಲಿ ಸಪ್ಲೈ ಹೋಗಿ ಇಂಟ್ರಪ್ಟ್ ಆಗಿದ್ದಂತಹ ವಿಡಿಯೋ ಅದು ಆದ್ದರಿಂದ ಅದಕ್ಕೆ ಇನ್ನುಳಿದಂತಹ ಸ್ವಲ್ಪ ಒಂದು ಐದು ನಿಮಿಷದ ವಿವರಣೆ ಇದೆ ಅದನ್ನು ಈ ಒಂದು ಸ್ಮಾಲ್ ವಿಡಿಯೋ ಮಾಡಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಯಾಕೆ ಅಂದರೆ ಇದರಲ್ಲಿ ಎರಡು ಅನುಚ್ಛೇದಗಳು ಎರಡೂ ಇವತ್ತು ಸುದ್ದಿಯಲ್ಲಿ ಇರ್ತಕ್ಕಂಥ ಅನುಚ್ಛೇದಗಳು ಆದ್ದರಿಂದ ಇವುಗಳ ಬಗ್ಗೆ ವಿವರವಾದ ಒಂದು ಮಾಹಿತಿಯನ್ನು ನಿಮ್ಗೆ ಕೊಡಬೇಕು ಅಂತ ಹೇಳಿ ನನಗೆ ಇದೆ ಆದ್ದರಿಂದ ಈ ಎರಡು ಅನುಚ್ಛೇದಗಳನ್ನು ಅಂದರೆ ಒನ್ ಫಾರ್ಟಿ ತ್ರೀ ಆ್ಯಂಡ್ ಒನ್ ಫಾರ್ಟಿ ಟು ಆರ್ಟಿಕಲ್ ಒನ್ ಫಾರ್ಟಿ ತ್ರೀ ಆ್ಯಂಡ್ ಒನ್ ಫಾರ್ಟಿ ಟು ಐ ವಾಂಟ್ ಟು ಡಿಸ್ಕಸ್ ಎಸ್ ಎ ಸಪ್ರೇಟ್ ವಿಡಿಯೋ ಅವತ್ತು ಕರೆಂಟ್ ಓದೋದ್ರಿಂದ ಯು ಪಿ ಎಸ್ ಕೆಪ್ಯಾಸಿಟಿ ಲೋಡ್ ತೊಗೊಳದೇ ಇದ್ದರಿಂದ ಯು ಪಿ ಎಸ್ನ ಬದಲಾವಣೆ ಮಾಡಿದ್ದೀನಿ ಮುಂದೆ ಆ ರೀತಿಯಾದಂತಹ ಒಂದು ಸಮಸ್ಯೆ ಬರಲಿಕ್ಕಿಲ್ಲ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ ಸೊ ಆರ್ಟಿಕಲ್ ಒನ್ ಫಾರ್ಟಿ ತ್ರೀ ಆಸ್ ಐ ಹ್ಯಾವ್ ಡಿಸ್ಕಸ್ಡ್ ಅರ್ಲಿಯರ್ ಆಲ್ಸೋ ಇಟ್ ಈಸ್ ಎನ್ ಅಡ್ವೈಸರಿ ಡಿಕ್ಷನ್ ಆಫ್ ದ ಸುಪ್ರೀಂ ಕೋರ್ಟ್ ಅಂದರೆ ಸುಪ್ರೀಂ ಕೋರ್ಟಿನ ನ್ಯಾಯ ವ್ಯಾಪ್ತಿಯಲ್ಲಿ ಇದು ಬರ್ತದೆ ಇದೊಂದು ಅಡ್ವೈಸರಿ ಡಿಕ್ಷನ್ ಆಗಿದೆ ಅಂದರೆ ಸಲಹೆ ಕೊಡುವಂತಹ ಅಧಿಕಾರ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಲಹೆ ಕೊಡುವಂತಹ ಅಧಿಕಾರ ಇದೆ ಯಾರಿಗೆ ಸಲಹೆ ರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿಗಳಿಗೆ ಮಾತ್ರ ರಾಜ್ಯಪಾಲರಿಗೆ ಅಲ್ಲ ರಾಷ್ಟ್ರಪತಿಗಳು ಸಲಹೆಯನ್ನು ಕೇಳಬಹುದು ರಾಜ್ಯಪಾಲರಿಗೆ ಕೇಳುವ ಅಧಿಕಾರ ಇಲ್ಲ ಈ ರೀತಿಯಾದಂತಹ ಒಂದು ಅವಕಾಶ ನಮ್ಮ ಸಂವಿಧಾನದಲ್ಲಿದೆ ದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಮೇ ರೆಫರ್ ಎನಿ ಕ್ವಶನ್ ಆಫ್ ಲಾ ಆರ್ ಪಬ್ಲಿಕ್ ಇಂಪಾರ್ಟೆನ್ಸ್ ಟು ದ ಸುಪ್ರೀಂ ಕೋರ್ಟ್ ಫಾರ್ ಇಟ್ಸ್ ಒಪಿನಿಯನ್ ದ ಸುಪ್ರೀಂ ಕೋರ್ಟ್ ಮೇ ಗಿವ್ ಇಟ್ಸ್ ಒಪಿನಿಯನ್ ಆನ್ ಸಚ್ ಮ್ಯಾಟರ್ಸ್ ಬಟ್ ಇಟ್ ಈಸ್ ನಾಟ್ ಬೌಂಡ್ ಟು ಡೂ ಸೊ ಸಿ ದಿಸ್ ಈಸ್ ದ ಒನ್ ಆಫ್ ದ ಫಸ್ಟ್ ಥಿಂಗ್ ನಾನು ಅವತ್ತು ಹೇಳಿದ್ದೀನಿ ಅಂತ ಅಂದ್ಕೊಳ್ತೀನಿ ನಾನು ಅವತ್ತಿನ ದಿವಸ ಈ ಮಾತನ್ನು ಹೇಳಿದ್ದೀನಿ ಸೊ ಇಟ್ ಈಸ್ ಆಪ್ಷನಲ್ ಫಾರ್ ಸುಪ್ರೀಂ ಕೋರ್ಟ್ It, it may give advice or it may not give advice. That is also there. Then the opinion given by the Supreme Court is advisory in nature. So president may follow it or may not follow it. May not follow. So he can seek the president can seek the advice. It is up to the Supreme Court whether to give the advice or not. Again, provided the Supreme Court gives the advice, then it is up to the president whether to accept it or not point then uh, it is not an exercise of judiciary power it is only a consultative authority mainly used to seek clarity on constitutional and legal issues when whenever there is a question of law question of law or question of uh, constitutional interpretation constitutional interpretation you know అభిప్రాయంగా అదే ఈ ప్రచలిత విషయ సుప్రీం కోర్ట్ ప్రెసెంట్లీ ఆన్ ఆర్టికల్ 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 హాట్ క్లారిఫికేషన్ ఆన్ ది పా గవర్నర్ అండ్ ది ప్రెసిడెంట్ ವೆನ್ ಎಸ್ಟೇಟ್ ಲೆಜಿಸ್ಲೇಟರ್ ಪಾಸ್ ದ ಬಿಲ್ ಆ್ಯಂಡ್ ಟೋಟಲಿ ಫೋರ್ಟೀನ್ ಕ್ಲಾರಿಫಿಕೇಶನ್ಸ್ ಹ್ಯಾವ್ ಬೀನ್ ಸಾರ್ಟ್ ಫ್ರಮ್ ದ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಹ್ಯಾಸ್ ಟು ಎಟ್ ಟು ಟೇಕ್ ಎ ಡಿಸಿಷನ್ ಆನ್ ದಿಸ್ ಭಾರತ ಸರ್ಕಾರದ ರಾಷ್ಟ್ರಪತಿ ಕಾನೂನು ಅಥವಾ ಸಾರ್ವಜನಿಕ ಪ್ರಶ್ನೆಗಳ ಬಗ್ಗೆ ಏನು ಮಾಡ್ಬೋದು ಸಲಹೆಯನ್ನು ಕೇಳ್ಬೋದು ಸರ್ವೋಚ್ಚ ನ್ಯಾಯಾಲಯ ಸಲಹೆಯನ್ನು ಕೊಡ್ಬೋದು ಅಥವಾ ಬಿಡ್ಬೋದು ಕೊಟ್ಟಂತಹ ಸಲಹೆಯನ್ನು ರಾಜ್ಯ ರಾಷ್ಟ್ರಪತಿಗಳು ಅದನ್ನು ಪಾಲಿಸ್ಬೋದು ಪಾಲಿಸದೇ ಇರ್ಬೋದು ಇದೊಂದು ಸಲಹಾತ್ಮಕ ಅಧಿಕಾರ ಸಲಹಾತ್ಮಕ ಅಧಿಕಾರ ಸಂವಿಧಾನಾತ್ಮಕ ಅಥವಾ ಕಾನೂನಿನ ವಿಷಯದಲ್ಲಿ ಏನಾದರೂ ಸ್ಪಷ್ಟತೆ ಬೇಕು ಅಂದರೆ ಗಿಫ್ ದೇರ್ ಇಸ್ ಎ ಕ್ಲಾರಿಫಿಕೇಷನ್ ದೆನ್ ದೆ ಕೆನ್ ಆಸ್ಕ್ ಆ್ಯಂಡ್ ಇಟ್ ಕ್ರಿಯೇಟ್ಸ್ ಎ ಈಕ್ವಿಲಿಬ್ರಿಯಮ್ ಬಿಟ್ವೀನ್ ದ ತ್ರೀ ಆರ್ಗನ್ಸ್ ಆಫ್ ದ ಡೆಮೋಕ್ರಸಿ ಆರ್ ತ್ರೀ ಆರ್ಗನ್ಸ್ ಆಫ್ ದ ಕಾನ್ಸ್ಟಿಟ್ಯೂಷನ್ ವಾಟ್ ಆರ್ ದ ತ್ರೀ ಆರ್ಗನ್ಸ್ ಲೆಜಿಸ್ಲೇಟಿವ್ ಎಕ್ಸಿಕ್ಯೂಟಿವ್ ಆ್ಯಂಡ್ ಜುಡಿಶಿಯರಿ ಸೊ ದೀಸ್ ಆರ್ ದ ತ್ರೀ ಆರ್ಗನ್ಸ್ ಸೊ ದ್ರಿಥಿಂಗ್ ಟು ರನ್ ಸ್ಮೂತ್ಲಿ ದೀಸ್ ತ್ರೀ ಆರ್ಗನ್ಸ್ ವರ್ಕ್ಸ್ ಆನ್ ದ ಪ್ರಿನ್ಸಿಪಲ್ ಆಫ್ ಚೆಕ್ಸ್ ಅಂಡ್ ಬ್ಯಾಲೆನ್ಸ್ ಇಫ್ ಒನ್ ಆಫ್ ದ ಆರ್ಗನ್ ಎಕ್ಸಿಡ್ಸ್ ದ ಅದರ್ ವಿಲ್ ಕಂಟ್ರೋಲ್ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು ಇವಾಗ ಇದರ ಮುಂದುವರೆದು ನೆಕ್ಸ್ಟ್ ದಿಸ್ ಇಸ್ ಎ ಕ್ರಿಯೇಟಿವ್ ಜ್ಯೂಸ್ ಡಿಡೆಷನ್ ಕ್ರಿಯೇಟಿವ್ ಮೀನ್ಸ್ ಹುಟ್ಟಿಸಿದಂತಹ ಉದ್ಭವಿಸಿದಂತಹ ಅಥವಾ ನಾವೇ ಮಾಡಿಕೊಂಡಂತಹ ದಟ್ ಈಸ್ ಬಟ್ ದೇರ್ ಇಸ್ ನೋ ಆರ್ಟಿಕಲ್ ಫಾರ್ ದಿಸ್ ದೆರ್ ಇಸ್ ನೋ ಆರ್ಟಿಕಲ್ ಫಾರ್ ದಿಸ್ ಕಾಲ್ಡ್ ಕ್ಯೂರೇಟಿವ್ ಜ್ಯೂಸ್ ಡಿಕ್ಷನ್ ಕ್ಯೂರೇಟಿವ್ ಜ್ಯೂಸ್ ಡಿಕ್ಷನ್ ಈಸ್ ದ ಜುಡಿಸ್ ಜುಡಿಶಿಯಲ್ ಕ್ರಿಯೇಷನ್ ಇಟ್ ಈಸ್ ಎ ಜುಡಿಶಿಯಲ್ ಕ್ರಿಯೇಷನ್ ಆ್ಯಕ್ಚುಲಿ Uh, there they, appears that once the judgment is issued by the supreme court, once the judgment is issued by the supreme court, sometimes the senior most advocates or the legal luminaries may find some problem in the judgment, may find some problem in the judgment. therefore, if any senior advocate by affidavit can ask the supreme court, to once again look into the judgment and correct it, cure it. we can say cure it. and it came first time in this case, rupa ashokura versus ashokura. in this particular case, i am not going to the facts of the case. only the principle has been started from this case from 2002. it was not there earlier. and it started. a last remedy. this is what ultimately it can be tried. okay ಆಫ್ಟರ್ ರಿವ್ಯೂ ಪಟಿಷನ್ ಮರುಪರಿಶೀಲನೆ ಒಂದು ಅರ್ಜಿಯ ನಂತರ ಅದನ್ನು ಡಿಸ್ಮಿಸ್ ಆದರೆ ಕ್ಯೂರೇಟಿವ್ ಪೆಟಿಷನ್ನಲ್ಲಿಯೂ ನೀವು ಕೇಳ್ಬೋದು ದ ಪರ್ಪಸ್ ಈಸ್ ಟು ಅವಾಯ್ಡ್ ದಿ ಮಿಸ್ ಕ್ಯಾರೇಜ್ ಆಫ್ ಜಸ್ಟಿಸ್ ದ ಪರ್ಪಸ್ ಈಸ್ ಟು ಅವಾಯ್ಡ್ ದಿ ಮಿಸ್ ಕ್ಯಾರೇಜ್ ಆಫ್ ಜಸ್ಟಿಸ್ ಹಿಯರ್ ಇನ್ ದೀಸ್ ತ್ರೀ ಕಂಡೀಷನ್ಸ್ ವಾಯೋಲೇಷನ್ ಆಫ್ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟ್ ಬಯಾಸ್ ಆಫ್ ಎ ಜಡ್ಜ್ ನಾಟ್ ಡಿಸ್ಕ್ಲೋಸ್ ಅರ್ಲಿಯರ್ ಆರ್ ಮಸ್ಟ್ ಬಿ ಸರ್ಟಿಫೈಡ್ ಬೈ ಎ ಸೀನಿಯರ್ ಅಡ್ವೊಕೇಟ್ ದಟ್ಸ್ ವಾಟ್ ಐ ಟೋಲ್ಡ್ if a curative application is to be filed, curative petition is to be filed, then it has to be certified. the petition has to be certified by the senior advocate. that is the first principle. and sometimes even a fine may be imposed if it is for trivial reasons. if it is for silly, silly reasons, then the senior advocate may lose his position or he may be fined. so it therefore, ವೆರಿ ಕೇರ್ಫುಲ್ಲಿ ದಿಸ್ ಪೆಟಿಷನ್ ಈಸ್ ಫೈಲ್ಡ್ ಅಂಡ್ ಟು ಫೈಲ್ ದಿಸ್ ಪೆಟಿಷನ್ ಒನ್ ಮಸ್ಟ್ ಹ್ಯಾವ್ ಸಮ್ ಪ್ರಾಬ್ಲಮ್ ಇನ್ ದ ಜಜ್ಮೆಂಟ್ ವಿಚ್ ಇಸ್ ಲೀಡಿಂಗ್ ಟು ಎ ಮಿಸ್ ಕ್ಯಾರೇಜ್ ಆಫ್ ಜಸ್ಟಿಸ್ ನ್ಯಾಯದ ಏನು ನ್ಯಾಯ ಏನ್ ಹೇಳ್ತಿದ್ವಿ ನಾವು ನ್ಯಾಯವೇ ಸಿಗಲಾದಂತಹ ಪರಿಸ್ಥಿತಿ ಅಥವಾ ನ್ಯಾಯಕ್ಕೆ ಅನ್ಯಾಯ ಆಗುವಂತಹ ಪರಿಸ್ಥಿತಿ ಅಥವಾ ಬಂದಂತಹ ತೀರ್ಪು ಸಾಮಾನ್ಯ ನ್ಯಾಯದ ವಿರುದ್ಧವಾಗಿದ್ರೆ ದಟ್ಸ್ ವೈ ಇಟ್ ಮೇ ಬಿ ಎ ವೈಲೇಷನ್ ಆಫ್ ಪ್ರಿನ್ಸಿಪಲ್ ಆಫ್ ನ್ಯಾಚುರಲ್ ಜಸ್ಟಿಸ್ ನೈಸರ್ಗಿಕ ನ್ಯಾಯ ತತ್ವಕ್ಕೆ ವಿರುದ್ಧವಾಗಿದ್ದರೆ ಅಥವಾ ಜಡ್ಜ್ ಮಾಡಿದಂಥ ಏನು ಹೌದು ಆಮೇಲೆ ನಮಗೆ ಜಡ್ಜ್ ಇದರಲ್ಲಿ ಪಕ್ಷಪಾತ ಮಾಡಿದ್ದಾರೆ ಅಂತಕ್ಕಂಥ ಗೊತ್ತಾದರೆ ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ಬೋದು ಕ್ಯೂರೇಟಿವ್ ಪೆಟಿಷನ್ನ ಹಾಕ್ಬೋದು ವೆರಿ ರೇರ್ಲಿ ದೀಸ್ ಥಿಂಗ್ಸ್ ವಿಲ್ ಬಿ ಡನ್ ಪರಿಹಾರಾತ್ಮಕ ನ್ಯಾಯ ಕ್ಯೂರೇಟಿವ್ ಜ್ಯೂರಿಷನ್ ಹ್ಞೂ ನ್ಯಾಯ ತಾತ್ವಿಕ ತೀರ್ಪುಗಳ ಆಧಾರದ ಮೇಲೆ ರೂಪಾ ಅಶೋಕ್ ಹುರ್ರಾ ವರ್ಚಸ್ ಅರೋ ಅಶೋಕ್ ಹುರ್ರಾ ಪ್ರಕರಣದಲ್ಲಿ ಇದನ್ನು ಫಸ್ಟ್ ಫಸ್ಟ್ ಇಟ್ ಇಸ್ ಇಂಟ್ರಡ್ಯೂಸ್ ಇನ್ ದಿಸ್ ಕೇಸ್ ಇಟ್ ಈಸ್ ಕ್ರಿಯೇಟೆಡ್ ಕ್ಯೂರೇಟಿವ್ ಪ್ರಿಟಿಷನ್ ಇಸ್ ಕ್ರಿಯೇಟೆಡ್ ಇನ್ ದಿಸ್ ಕೇಸ್ ಆಬ್ಸಲ್ಯೂಟ್ ಲಯಬಿಲಿಟಿ ಇಸ್ ಕ್ರಿಯೇಟೆಡ್ ಇನ್ ಓಲಿಯಂ ಗ್ಯಾಸ್ಲಿಕ್ ಕೇಸ್ ಹಾಗೆ ಮರು ಮೇಲ್ಮನವಿ ನಿರಾಕರಿಸಲಾದ ನಂತರ ಕೊನೆಯದಾಗಿ ಈ ನ್ಯಾಯದ ತಪ್ಪು ತಪ್ಪಿಸಲು ನ್ಯಾಯದ ತಪ್ಪು ತಪ್ಪಿಸಲು ಈ ಒಂದು ಪ್ರಯತ್ನವನ್ನು ಕೂಡ ಮಾಡಲಾಗುತ್ತದೆ ಇಲ್ಲಿ ನೈಸರ್ಗಿಕ ನ್ಯಾಯದ ಉಲ್ಲಂಘನೆ ಆಗಿರಬೇಕು ಅಥವಾ ನ್ಯಾಯಾಧೀಶರು ಪಕ್ಷಪಾತ ಮಾಡಿರಬೇಕು ಅಂತಹ ಸಂದರ್ಭದಲ್ಲಿ ಸೀನಿಯರ್ ಅಡ್ವೊಕೇಟ್ ಸರ್ಟಿಫಿಕೇಟ್ ಕೊಟ್ಟು ಇಲ್ಲ ಇದರಲ್ಲಿ ಅನ್ಯಾಯ ಆಗಿದೆ ಅಂತ ಹೇಳಿ ಹೇಳಿ ಅವರು ಸುಪ್ರೀಂ ಕೋರ್ಟ್ಗೆ ಪೆಟಿಷನ್ ಹಾಕುವಂತಹ ಒಂದು ಪ್ರಾವಧಾನ ಕೊನೆಯದಾಗಿ ಆರ್ಟಿಕಲ್ ಒನ್ ಫಾರ್ಟಿ ದಿಸ್ ಇಸ್ ಆಲ್ಸೋ ಡಿಸ್ಕಸ್ಡ್ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ಇದರ ಮೇಲೆ ದರ್ ಇಸ್ ವಿಡಿಯೋ ಸ್ಪೆಸಿಫಿಕಲಿ ಆನ್ ದಿಸ್ ಪರ್ಟಿಕ್ಯುಲರ್ ಇಶ್ಯೂ ಆಂಡ್ ದಟ್ ವಿಡಿಯೋ ಈಸ್ ಆಲ್ಸೋ ವರ್ತ್ ಟು ಬಿ ಸಿ ದಟ್ ಈಸ್ ವೆದರ್ ಆರ್ಟಿಕಲ್ ಒನ್ ಫಾರ್ಟಿ ಟೂ ಎ ನ್ಯೂಕ್ರಿಯಲ್ ಮಿಸ್ ನ್ಯೂಕ್ಲಿಯರ್ ಮಿಸೈಲ್ ದಟ್ ಈಸ್ ದ ಕ್ಯಾಪ್ಷನ್ ಆಫ್ ದಟ್ ವಿಡಿಯೋ ಅಲ್ಲೂ ಕೂಡ ನಾನು ಇದನ್ನು ವಿವರವಾಗಿ ಚರ್ಚೆ ಮಾಡಿದ್ದೀನಿ ಇಲ್ಲಿ ನಮ್ಮ ಜುರಿಶ್ ಸ್ಟುಡೆನ್ಸ್ ಅಂದರೆ ಸರ್ವೋಚ್ಚ ನ್ಯಾಯಾಲಯದ ಜುರಿಶ್ ಡಿಕ್ಷನ್ ವಿಷಯದ ಮೇಲೆ ಇದರ ಚರ್ಚೆಯನ್ನು ಮಾಡ್ತೀನಿ ನಾನು ಆರ್ಟಿಕಲ್ ಒನ್ ಫಾರ್ಟಿ ಟು ಎಂ ಪವರ್ಸ್ ದ ಸುಪ್ರೀಂ ಕೋರ್ಟ್ ಟು ಪಾಸ್ ನೋಡಿ ಟು ಪಾಸ್ Decrees, orders necessary to do complete justice, to do complete justice in any matter pending before it. It is a specific, significant provision because it allows the Supreme Court to go beyond the limitations of statutory laws. Beyond statutory laws, this can be issued if required to ensure that justice is done. Ultimately, justice is done one such example is ayodhya ayodhya case ayodhya case right now let us see what are all the examples environmental protection in the taj trapezium case this was used taj trapezium case this was used 142 was used bhopal gas leak case 142 was used ayodhya case 142 was used i have given some examples where it is used for example, taj trapezium case you take, because of the acid rain, the taj was getting yellowish instead of uh, the marble quality was destroying because of the sulfuric acid falling on it. Why sulfuric acid was falling? Because of the, uh, what we can call it as uh, the um, greenhouse effect. Whatever the uh, carbon dioxide goes into the atmosphere, this carbon dioxide plus water, ವಿಲ್ ಕೆಮಿಕಲಿ ರಿಯಾಕ್ಟ್ ಆ್ಯಂಡ್ ಇಟ್ ವಿಲ್ ಬಿ ಸಾರಿ ನಾಟ್ ಕಾರ್ಬನ್ ಡೈಆಕ್ಸೈಡ್ ಸಲ್ಫರ್ ಡೈಆಕ್ಸೈಡ್ ಹೆಚ್ ಟು ಎಸ್ಒರ್ ದಿಸ್ ಹೆಚ್ ಟು ಎಸ್ಒರ್ ಇಸ್ ನಥಿಂಗ್ ಬಟ್ ಎಸಿಡ್ ಈ ಎಸಿಡು ತಾಜ್ ಮೇಲೆ ಬಿದ್ದು ತಾಜ್ ಹೇಳದೇ ಆಗ್ತಿತ್ತು ಇದು ಯಾಕೆ ಆಗ್ತಿತ್ತು ಅಂತಂದ್ರೆ ಅಲ್ಲಿ ಅನೇಕ ಕಾರ್ಖಾನೆಗಳು ಸಲ್ಫರ್ ಹೊಗೆಯನ್ನು ಬಿಡ್ತಿದ್ದು ಸಲ್ಫರ್ ಹೊಗೆಯನ್ನು ಬಿಡ್ತಿದ್ದು ದಿಸ್ ಎಸಿಡಿಕ್ ಆಕ್ಟಿವಿಟಿ ಸಲ್ಫರ್ ಆಕ್ಚುಲಿ ಇದಕ್ಕೆ ಎಸಿಡ್ ರೇನ್ ಅಂತ ಹೇಳ್ತಾರೆ ದಿಸ್ ಇಸ್ ಕಾಲ್ಡ್ ಎಸಿಡ್ ರೇನ್ ಈ ಎಸಿಡ್ರಿನ್ ಅವಾಯ್ಡ್ ಮಾಡೋದಕ್ಕೋಸ್ಕರ ಅಲ್ಲಿ ನಾವು ಒನ್ ಫಾರ್ಟಿ ಟೂ ಯೂಸ್ ಮಾಡ್ತೀವಿ ಭೂಪಾಲ್ಗೆ ಆಸ್ಪತ್ರೆ ಅಲ್ಲಿ ದೊಡ್ಡ ದುರಂತ ಅದು ಅಲ್ಲಿ ನಾವು ಏನು ಮಾಡ್ತೀವಿ ಪರೈನ್ ಪೆಟ್ರಿ ಅಂತ ಹೇಳ್ತೀವಿ ಪರೈನ್ ಪಟ್ರಾಯ್ ಪರೈನ್ ಪಟ್ರಾಯ್ ಅಂತ ಹೇಳಿ ಒಂದು ವಿಶೇಷ ಕಾನೂನನ್ನು ಮಾಡ್ತೀವಿ ನಾವು ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಅದು ಚರಣ್ಲಾಲ್ ಸಾಹು ಪ್ರಕರಣದಲ್ಲಿ ಬರ್ತದ ಆಮೇಲೆ ಅಯೋಧ್ಯೆ ಪ್ರಕರಣದಲ್ಲಿ ನಾವು ನೋಡಿದೀವಿ ನ್ಯಾಯ ಕೊಡೋದು ಎಷ್ಟೋ ವರ್ಷಗಳಿಂದ ನ್ಯಾಯ ಹಂಗೆ ಉಳಿದಿತ್ತು ಕೊನೆಗೆ ಏನಾಗುತ್ತೆ ಅಂತಂದ್ರೆ ಈ ಒಂದು ಅನುಚ್ಛೇದವನ್ನು ಉಪಯೋಗಿಸಿಕೊಂಡು ಸರ್ವೋಚ್ಚ ನ್ಯಾಯಾಲಯ ಏನು ಮಾಡ್ತು ರಾಜಿ ಸೂತ್ರವನ್ನು ತಗೊಂಡು ಬಂತು ವಾಟ್ ಈಸ್ ದಟ್ ದಿಸ್ ಒನ್ ಬಾಬರಿ ಮಸೀದಿ ಇರುವ ಜಾಗದಲ್ಲಿ ರಾಮ ಮಂದಿರವನ್ನು ಕಟ್ಟಿ ಮತ್ತು ಮುಸಲ್ಮಾನರಿಗೆ ಅಥವಾ ಇಸ್ಲಾಂ ಪಾಲಿಸುವಂತಹ ಜನರಿಗೆ ಐದು ಎಕರೆ ಅವರ ಕೇಳಿದಲ್ಲಿ ಭೂಮಿಯನ್ನು ಕೊಡಿ ಅಂತಕ್ಕಂಥ ಒಂದು ತೀರ್ಪನ್ನು ಈ ಒಂದು ಅಧಿಕಾರವನ್ನು ಉಪಯೋಗಿಸಿ ಸುಪ್ರೀಂ ಕೋರ್ಟು ನೀಡಿತು ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು ಆ್ಯಂಡ್ ಲೇಟೆಸ್ಟ್ ಈಸ್ ಸ್ಟೇಟ್ ಆಫ್ ತಮಿಳುನಾಡು ವರ್ಸಸ್ ಗೌರ್ನರ್ ಆಫ್ ತಮಿಳ್ನಾಡು ಗೌರ್ನರ್ ಆಫ್ ತಮಿಳ್ನಾಡು ಟ್ವೆಂಟಿ ಟ್ವೆಂಟಿ ಫೈವ್ ಆಗಸ್ಟ್ ಏರ್ತ್ಗೆ ಇದು ಸಾರಿ ಏಪ್ರಿಲ್ ಏಳ್ತ್ಗೆ ಇದು ಜಜ್ಮೆಂಟ್ ಬಂದಿದೆ ಇದನ್ನು ನಾನು ಹೇಳಿದ್ನಲ್ಲ ನ್ಯೂಕ್ಲಿಯರ್ ಬಾಂಬ್ ಅಂತಕ್ಕಂಥ ನನ್ನ ವಿಡಿಯೋನಲ್ಲಿ ಎಕ್ಸ್ಪ್ಲೇನೇಷನ್ ಮಾಡಿದ್ದೀನಿ ಅದನ್ನು ಕನ್ನಡದ ತರ್ಜೆ ಏನು ಇಲ್ಲಿ ಮಾಡಿದ್ದೀನಿ ಇದೊಂದು ವಿಶೇಷವಾದಂತಹ ಅಧಿಕಾರ ಇದು ನೋಡಿ ಪರಿಸರ ಸಂರಕ್ಷಣೆ ವಿಷಯದಲ್ಲಿ ಇದನ್ನು ಉಪಯೋಗಿಸಿದ್ದೀವಿ ಭೂಪಾಲ್ ಅನಿಲ್ ದುರಂತದಲ್ಲಿ ಉಪಯೋಗಿಸಿದ್ದೀವಿ ಅಯೋಧ್ಯ ಪ್ರಕರಣದಲ್ಲಿ ಉಪಯೋಗಿಸಿದ್ದೀವಿ ಇತ್ತೀಚೆಗೆ ಅತಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಹೋದ ತಿಂಗಳಲ್ಲಿ ಕೂಡ ಇದರ ಉಪಯೋಗವನ್ನು ನಾವು ತಮಿಳುನಾಡಿನ ಪ್ರಕರಣದಲ್ಲಿ ಮಾಡಿದ್ದೀವಿ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ ನಾನು ಇಲ್ಲಿ ಒನ್ ಫಾರ್ಟಿ ಟು ಬಗ್ಗೆ ಏನು ಹೇಳ್ತೀನಿ ಅಂದರೆ ಸರ್ವೋಚ್ಚ ನ್ಯಾಯಾಲಯ ಯಾವುದೇ ಒಂದು ವಿಷಯದಲ್ಲಿ ನ್ಯಾಯ ಸಿಗುವಂತಹ ವಾತಾವರಣ ಇಲ್ಲದೆ ಹೋಗುವಂತಹ ಸಂದರ್ಭದಲ್ಲಿ ನ್ಯಾಯವನ್ನು ತರ್ತದೆ ಇಟ್ ವಿಲ್ ಬ್ರಿಂಗ್ ಉದಾಹರಣೆಗೆ ತಮಿಳುನಾಡಿನಲ್ಲಿ ಹನ್ನೆರಡು ಮಸೂದೆಗಳನ್ನು ಶಾಸನಗಳಾಗೋದಕ್ಕೆ ಅಲ್ಲಿ ರಾಜ್ಯಪಾಲರು ಬಿಟ್ಟಿರೋದಿಲ್ಲ ಅದೊಂದು ದೊಡ್ಡ ವಿಷಯ ಆ ವಿಷಯವನ್ನು ಅವರು ಸರ್ವೋಚ್ಚ ನ್ಯಾಯಾಲಯದವರೆಗೆ ತೆಗೆದುಕೊಂಡು ಹೋಗಿ ರಿಟ್ ಜ್ಯುಡಿಶನ್ನ ಉಪಯೋಗ ಮಾಡಿ ತಮಿಳುನಾಡಿನ ಸರ್ಕಾರ ಆ ಒಂದು ಏನು ಮಸೂದೆಗಳಿದ್ದಾವೆ ಕಾನೂನು ಆಗುವ ಹಾಗೆ ಮಾಡಿತು ಈ ಪ್ರಕರಣದಲ್ಲಿ ಎರಡು ಇದು ಸುಪ್ರೀಂ ಕೋರ್ಟ್ನ ಬೆಂಚ್ ಏನಿದೆಯಲ್ಲ ಆ ಬೆಂಚು ಇದಕ್ಕೆ ತೀರ್ಪನ್ನು ಕೊಡ್ತು ಈಗ ಆ ತೀರ್ಪು ತುಂಬ ಚರ್ಚೆಯಲ್ಲಿದೆ ಅದೇ ತೀರ್ಪಿನ ಆಧರಿಸಿಕೊಂಡು ಹದಿನಾಲ್ಕು ಪ್ರಶ್ನೆಗಳನ್ನು ಒಂದೂರ ನಲವತ್ತ್ ಮೂರರಲ್ಲಿ ರಾಜ್ಯಪಾಲರು ಕೇಳಿದ್ದಾರೆ ಒಂದೂರ ನಲವತ್ತೆರಡರಲ್ಲಿ ಈ ಜಜ್ಮೆಂಟ್ ಬಂದಿದೆ ಅಂದರೆ ರಾಜ್ಯಪಾಲರು ಸಹಿ ಮಾಡದೇ ಇದ್ದರೂ ಕೂಡ ಅದು ಕಾನೂನು ಅಂಥೇಳಿ ಸರ್ವೋಚ್ಚ ನ್ಯಾಯಾಲಯ ಹತ್ತು ಮಸೂದೆಗಳಿಗೆ ಕಾನೂನು ಅಂಥೇಳಿ ಡಿಕ್ಲೇರ್ ಮಾಡಿದೆ ಅದು ಈ ಪರ್ದಿವಾಲಾ ಮತ್ತು ಮಹಾದೇವನ್ ಅಂತಕ್ಕಂಥ ನ್ಯಾಯಮೂರ್ತಿಗಳ ಪೀಠ ಆ ಜಜ್ಮೆಂಟನ್ನು ಕೊಟ್ಟಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು ಇಲ್ಲಿ ನಾವು ಸಂಕ್ಷಿಪ್ತವಾಗಿ ಈ ಅದನ್ನೇ ಸಮರಿ ಟೈಪ್ ನಾವು ನೋಡೋದಾದ್ರೆ ಇಲ್ಲಿ ನೋಡಿ ಒನ್ ತರ್ಟಿ ಒನ್ ರಾಜ್ಯ ರಾಜ್ಯಗಳ ಮಧ್ಯದ ವಾದ ಥರ್ಟಿ ಟು ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತಹ ವಾದ ಥರ್ಟಿ ಸಾರಿ ತರ್ಟಿ ಟು ಒನ್ ಥರ್ಟಿ ಟು ನೋಡಿ ಇದು ಸಬ್ಸ್ಟ್ಯಾನ್ಷಿಯಲ್ ಕ್ವಶನ್ ಆಫ್ ಲಾ ಅಂದ್ರೆ ಸಂವಿಧಾನದ ಮೇಲೆ ಏನಾದರೂ ಪ್ರಶ್ನೆ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯಾದ ಅಪೀಲ್ಗಳನ್ನು ನೀವು ಹಾಕ್ಬೋದು ಇವೆಲ್ಲ ಏನು ಅಪಿ ಇದು ಒರಿಜಿನಲ್ ಜ್ಯೂಸ್ಡೇಕ್ಷನ್ ದಿಸ್ ಈಸ್ ಒರಿಜಿನಲ್ ಜ್ಯೂಸ್ಡೇಷನ್ ದಿಸ್ ಈಸ್ ರಿಟ್ ಜ್ಯೂಸ್ಡೇಕ್ಷನ್ ಆ್ಯಂಡ್ ದೇರ್ ಆರ್ ಸೋ ಮೆನಿ ಅಪಿಲೆಟ್ ಜ್ಯೂಸ್ ಸೆಕ್ಷನ್ ವಿಟ್ ಸ್ಟಾರ್ಟ್ಸ್ ಫ್ರಮ್ ಒನ್ ಥರ್ಟಿ ಟು ಇಟ್ ಸ್ಟಾರ್ಟ್ಸ್ ಫ್ರಮ್ ಒನ್ ಥರ್ಟಿ ಟು ಒನ್ ಥರ್ಟಿ ಫೋರ್ ಅಪೀಲ್ಸ್ ಇನ್ ಕ್ರಿಮಿನಲ್ ಕೇಸಸ್ ಅಪೀಲ್ಸ್ ಇನ್ ಕ್ರಿಮಿನಲ್ ಕೇಸಸ್ ಒನ್ ಥರ್ಟಿ ಸಿಕ್ಸ್ ದಿಸ್ ಇಸ್ ಎ ಸ್ಪೆಷಲ್ ಲೀವ್ ಪೆಟಿಷನ್ ಒನ್ ಥರ್ಟಿ ತ್ರೀ ಸಿವಿಲ್ ವಿಚಾರಣೆ ನೋಡಿ ಸಿವಿಲ್ ಕೇಸಲ್ಲಿ ಸರ್ಟಿಫಿಕೇಟ್ ಕೊಟ್ಟರೆ ನೀವೇನು ಮಾಡ್ಬೋದು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಕ್ರಿಮಿನಲ್ ಕೇಸಲ್ಲಿ ಸರ್ಟಿಫಿಕೇಟ್ ಕೊಟ್ಟರೆ ನೀವು ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು ಆದರೆ ಇಲ್ಲಿ ಸ್ಪೆಷಲ್ ಲೀವ್ ಪೆಟಿಷನ್ ಅಂತ ಹೇಳ್ತೀವಿ ನಾವು ವಿಶೇಷ ಇದು ಯಾವುದೇ ಪ್ರಕರಣಕ್ಕೂ ನೀವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಇನ್ ಎನಿ ಮ್ಯಾಟರ್ ಯು ಕ್ಯಾನ್ ನಾಕ್ ನಾಕ್ ದ ಡೋರ್ ಆಫ್ ಸುಪ್ರೀಂ ಕೋರ್ಟ್ ಆಮೇಲೆ ಒಂದೂರ ನಲ್ವತ್ಮೂರು ಈಗ ಹೇಳಿದ್ನಲ್ಲ ನಾನು ರಾಷ್ಟ್ರಪತಿಗಳ ಸಲಹೆ ಮತ್ತು ಒಂದೂರ ಮೂವತ್ತೇಳು ಹಾಂ ಒಂದೂರ ಮೂವತ್ತೇಳು ಇದು ರಿವ್ಯೂ ಆಫ್ ಜಜ್ಮೆಂಟ್ಸ್ ನೋಡಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪನ್ನು ತಾನೇ ಬದಲಾಯಿಸ್ಬೋದು ತನ್ನ ತೀರ್ಪನ್ನು ತಾನೇ ಬದಲಾಯಿಸಬಹುದು ದೆನ್ ಕ್ಯುರೇಟಿವ್ ಪೆಟಿಷನ್ ಈ ಕ್ಯುರೇಟಿವ್ ಜುಡಿಶಿಯಲ್ ಸೆಕ್ಷನ್ಗೆ ನಿಮಗೆ ಯಾವುದೋ ಆರ್ಟಿಕಲ್ ಇಲ್ಲ ನೋ ಆರ್ಟಿಕಲ್ ನೋ ಆರ್ಟಿಕಲ್ ಇಟ್ ಈಸ್ ಎ ಜುಡಿಶಿಯಲ್ ಕ್ರಿಯೇಷನ್ ಜುಡಿಷಿಯಲ್ ಕ್ರಿಯೇಷನ್ ನ್ಯಾಯಾಂಗ ತಾನೇ ಸೃಷ್ಟಿಸಿದಂತಹ ಒಂದು ಏನಿದು ಅಧಿಕಾರ ನ್ಯಾಯವ್ಯಾಪ್ತಿ ಕ್ರಿಯೇಟಿವ್ ದೆನ್ ದ ಲಾಸ್ಟ್ ಒನ್ ಈಸ್ ಒನ್ ಫಾರ್ಟಿ ಟು ಈಗ ಡಿಸ್ಕಸ್ ಮಾಡಿದ್ನಲ್ಲ ಒನ್ ಫಾರ್ಟಿ ಟು ಏನು ಅದು ಸಂಪೂರ್ಣ ನ್ಯಾಯ ಒದಗಿಸುವಂತಹ ಒಂದು ಜ್ಯುಡಿಶೆಕ್ಷನ್ ಸರ್ವೋಚ್ಚ ನ್ಯಾಯಕ್ಕೆ ಇರುವಂತಹ ಅತಿ ದೊಡ್ಡ ಅಧಿಕಾರ ಆರ್ಟಿಕಲ್ ತರ್ಟಿ ಟು ಮತ್ತು ಆರ್ಟಿಕಲ್ ಒನ್ ಫಾರ್ಟಿ ಟು ಇವೆರಡು ಬಹಳ ದೊಡ್ಡ ನ್ಯಾಯವ್ಯಾಪ್ತಿಗಳು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು ಸೊ ಈ ರೀತಿಯಾಗಿ ನಾನು ನಿಮಗೇನು ಮಾಡಿದ್ದೀನಿ ಅಂದರೆ ಈ ಮೊದಲಿನ ವಿಡಿಯೋನಲ್ಲೇ ಇದು ಮುಗಿಬೇಕಿತ್ತು ಆದ್ರ ಅಲ್ಲಿ ಕರೆಂಟ್ ಹೋದ ತಕ್ಷಣ ಅದು ವಿಡಿಯೋ ಆಫ್ ಆಗಿದೆ ಆದ್ದರಿಂದ ಅದರ ಮುಂದುವರೆದ ಭಾಗವಾಗಿ ನಾ ಇದನ್ನು ಮಾಡಿದ್ದೀನಿ ಇವೆಲ್ಲವುಗಳು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯ ವ್ಯಾಪ್ತಿಯಲ್ಲಿ ಬರ್ತವೆ ಅನ್ನೋದನ್ನ ನಿಮ್ಮ ಗಮನಕ್ಕೆ ತರ್ತಾ ಈ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯ ವ್ಯಾಪ್ತಿಯನ್ನ ನ್ಯಾಯವನ್ನು ಓದುವಂತಹ ಕಾನೂನನ್ನು ಓದುವಂತಹ ನಾವೆಲ್ಲರೂ ಸೂಕ್ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ಈ ವಿವರವಾದ ವಿಡಿಯೋನ ಕೊಟ್ಟಿದ್ದೀನಿ ನನಗೆ ವಿಶ್ವಾಸ ಇದೆ ಇದು ತುಂಬಾ ಮುಖ್ಯವಾದಂತಹ ಒಂದು ಭಾಗ ಸರ್ವೋಚ್ಚ ನ್ಯಾಯಾಲಯದ ವಿಷಯದಲ್ಲಿ ಇದರ ಮೇಲೆ ರಿಪೀಟೆಡ್ ಆಗಿ ಪ್ರಶ್ನೆಗೆ ಬರುವಂತಹ ಸಾಧ್ಯತೆ ಇದೆ ಪ್ರಶ್ನೆ ಏನ್ ಬರಬಹುದು ನಿಮಗೆ ಅಂತಂದ್ರೆ ಸುಪ್ರೀಂ ಕೋರ್ಟಿನ ನ್ಯಾಯ ವ್ಯಾಪ್ತಿಯನ್ನು ವಿವರಿಸಿ ಡೇಟ್ ದ ಜೂಸಿಡಕ್ಷನ್ ಆಫ್ ದ ಸುಪ್ರೀಂ ಕೋರ್ಟ್ ದೀಸ್ ಆರ್ ಆಲ್ ದ ವೇರಿಯಸ್ ಆರ್ಟಿಕಲ್ಸ್ ವೀಚ್ ಆರ್ ಗಿವಿಂಗ್ ವೇರಿಯಸ್ ಟೈಪ್ಸ್ ಆಫ್ ಪವರ್ ಟು ಸುಪ್ರೀಂ ಕೋರ್ಟ್ ವೇರಿಯಸ್ ಟೈಪ್ ಆಫ್ ಲೈಕ್ ರಿಡ್ ಜ್ಯೂಸ್ ಡ್ಯಾಕ್ಷನ್ ಒರಿಜಿನಲ್ ಜ್ಯೂಸ್ ಡೆಕ್ಷನ್ ಒನ್ ಥರ್ಟಿ ಟು ಟು ಒನ್ ಥರ್ಟಿ ಸಿಕ್ಸ್ ಅಪಲೆಟ್ ಜ್ಯೂಸ್ ಡೆಕ್ಷನ್ ದೆನ್ ಒನ್ ಫಾರ್ಟಿ ಟು ಕಂಪ್ಲೀಟ್ ಜಸ್ಟಿಸ್ ಒನ್ ಫಾರ್ಟಿ ತ್ರೀ ಅಡ್ವೈಸರಿ ಜ್ಯೂಸ್ ಡೆಕ್ಷನ್ ಆ್ಯಂಡ್ ದೆನ್ ಕ್ಯೂರೇಟಿವ್ ಜ್ಯೂಸ್ ಡೆಕ್ಷನ್ ಆಲ್ ದೀಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಇವೆಲ್ಲವುಗಳನ್ನು ನೀವು ನ್ಯಾರೇಟ್ ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ ಈ ಒಂದು ಸಣ್ಣ ವೀಡಿಯೋನ ಅಥವಾ ಪಾರ್ಟ್ ವಿಡಿಯೋ ಇದು ಇದರ ಹಿಂದಿನ ವೀಡಿಯೋಕ್ಕೆ ಒಂದು ಅಟ್ಯಾಚ್ಮೆಂಟ್ ಇದು ಅಂತ ಹೇಳಿ ನೀವು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ನಮಸ್ಕಾರ